ಗೊಟಕ್ಕಂತ ಏನೂ ಕಾಯಿಲೆ ಬರದೆ ನರಳದೆ ಸತ್ತರೆ ಒಳ್ಳೆಯದು. ಯಾಕಂದರೆ ನರಳಿದ್ರೆ ಒಂದು ಲೋಟ ಬಿಸಿನೀರು ಕೊಡೋರು ಯಾರೂ ಇರಲ್ಲ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು ಈ ವಿಡಿಯೋ ಮಾಡೋದಕ್ಕೆ ಏನು ಕಾರಣ ಅಂತ ಅಂದರೆ, ಒಂದು ಹೆಣ್ಣಿನ ಬಗ್ಗೆ ಹೆಣ್ಣಿನ ಬಗ್ಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ. ಯಾವುದೇ ಹೆಣ್ಣಾಗಲಿ, ಒಂದು ಹೆಣ್ಣು ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ನಿಮಗೆ ಮಗಳಾಗಿರ್ಬೋದು, ಹ್ಞೂ ಅಲ್ವಾ? ಹೆಣ್ಣನ್ನ ಒಳ್ಳೆ ಗೌರವ ಕೊಟ್ಟು ನೋಡ್ಕೊಳ್ಳಿ. ಯಾರೇ ಆಗಿರಲಿ, ಅಮ್ಮ, ಅಕ್ಕ, ತಂಗಿ, ಮಗಳು ಯಾರೇ ಆಗಿರಲಿ, ಒಳ್ಳೆ ಗೌರವ ಕೊಟ್ಟು ಮಾತಾಡಿ. ಅವ್ರ ಬಗ್ಗೆ ನಾನೊಂದು ನಾಲ್ಕು ಮಾತು ನನಗೆ ತಿಳಿದಂಗೆ ಒಂದು ನಾಲ್ಕು ಮಾತು ಹೇಳ್ತೀನಿ. ಏನು ಅಂತ ಅಂದರೆ, ಹೆಣ್ಮಗು ಹುಟ್ಟಿದ ತಕ್ಷಣ ಅಲ್ವಾ, ಅವ್ರ ಮನೆ ಕಡೆ ಏನಾದರೂ ಹೆಣ್ಮಗು ಇಲ್ಲ ಅಂತ ಅಂದರೆ ಹೆಣ್ಮಗುನ ಖುಷಿಯಿಂದ ಓ ಹೆಣ್ಣ ಅಂತಾರೆ. ಇಲ್ಲ ಅಂದರೆ ಅಯ್ಯೋ ಹೆಣ್ಣ ಅಂತ ಅಯ್ಯೋ ಅನ್ನೋದ್ರಿಂದ ಶುರು ಆದರೆ ಆ ಹೆಂಗ್ ಆ ಮಗು ಹುಟ್ಟಿದ ಮಗು ಸ ದೊಡ್ಡೋಳಾಗಿ ತನ್ನ ಕರ್ತವ್ಯ ಎಲ್ಲ ಮುಗಿಸಿ ಸಾಯೋವರೆಗೂ ಬರೇ ಅಳೋದು, ಹಿಂಗೆ ತಲೆ ಚಚ್ಕೊಳ್ಳೋದೇ ಆಗೋಗುತ್ತೆ ಆ ಹೆಣ್ಣಿಗೆ. ಆ ಮಗು ಹುಟ್ಟುತ್ತೆ, ಹುಟ್ಟಿ ಬೆಳಿಬೇಕಾದ್ರೆ ಅದಕ್ಕೇನಾದ್ರೂ ಒಬ್ಬ ತಮ್ಮ ಬಂತು ಹಿಂದೆ, ಅವಳಿಂದೆ ಒಬ್ಬ ತಮ್ಮನೋ ಅಣ್ಣನೋ ಇದ್ದ ಅಂದ್ರೆ ಅವಾಗ ನೋಡು ಅವನು ಆಗ ಮಾಡ್ತಾನೆ, ನೀನು ಈಗ ಮಾಡ್ತೀಯ, ನೀನು ಆಚೆ ಹೋಗ್ಬೇಡ. ಆ ಮಗು ಬೆಳೀತಾ ಇರುವಾಗ್ಲೇನೆ ಅವಳಿಗೆ ಮನೆನೇ ಜೈಲಾಗೋದಂಗೆ ಆಗೋಗುತ್ತೆ. ಹಾ ಇವಾಗ ಸ್ವಲ್ಪ ಕಾಲ ಬದಲಾಗಿದೆ, ಆ ಥರ ಇಲ್ಲ. ಆದ್ರೂ ಕೆಲವು ತುಂಬಾ ಮನೇಲಿ ಆ ಥರ ಇದೆ ಪರಿಸ್ಥಿತಿ. ನೀನ್ ಆಚೆ ಹೋಗ್ಬೇಡ, ನೀನ್ ಅಲ್ಲಿ ಹೋಗ್ಬೇಡ, ನೀನೇನ್ ಇಷ್ಟೊತ್ತಿಗೆ ಬಂದೆ, ನೀನೇನ್ ಅಷ್ಟೊತ್ತಿಗೆ ಬಂದೆ, ಕಾಲೇಜಿಂದ ಏನಕ್ಕೆ ಲೇಟು, ಸ್ಕೂಲಿಂದ ಏನಕ್ಕೆ ಲೇಟು, ಇದೇ ತರ ಹುಡ್ಗನ್ಗೂ ಆ ಹೆಣ್ಮಗುಗೆ, ಗಂಡ್ ಮಗುಗೂ ಹೆಣ್ಮಗುಗೆ ಕಂಪೇರ್ ಮಾಡಿ ಮಾತಾಡ್ತಾರೆ. ನೋಡು ಅವ್ನು ನೋಡು ಎಷ್ಟು ಒಳ್ಳೆಯವನು ಅಂತ. ಈ ತರ ದಯವಿಟ್ಟು ಯಾರು ಮಾಡಬೇಡಿ. ಆಮೇಲೆ ಅವನ್ ಅವಳಿಗೆ ಮದ್ವೆ ಆಗುತ್ತೆ. ಮದ್ವೆ ಮಾಡ್ಬೇಕಾದ್ರೆ ತಂದೆ ತಾಯಿ ಕಷ್ಟನೋ ಸುಖನೋ ಎಷ್ಟೋ ಸಾಲ ಮಾಡಿ ನನ್ನ ಹೆಣ್ಮಗಳು, ನಮ್ಮನೆ ಹೆಣ್ಮಗಳು ತುಂಬಾ ಚೆನ್ನಾಗಿರ್ಬೇಕು ಬೇರೆಯವ್ರ ಮನೆಗೆ ಹೋದಾಗ ಅಂತ ಹೇಳಿ ತುಂಬಾ ಸಾಲ ಮಾಡಿ ತುಂಬಾ ಕಷ್ಟಪಟ್ಟು ಹಗ್ಲು ರಾತ್ರಿ ನಿದ್ದೆಗೆಟ್ಟು ಮದ್ವೆ ಮಾಡ್ತಾರೆ ಆ ಹೆಣ್ಗೆ. ಆ ಮನೆಗೆ ಹೋದಾಗ ಅವಳು ನೂರೆಂಟು ನೂರೆಂಟೇನು ಸಾವಿರಾರು ಕನ್ಸುಗಳು ಹೊತ್ಕೊಂಡು ಆ ಮನೆಗೆ ಹೋಗ್ತಾಳೆ. ನನ್ ನಾನ್ ಕಟ್ಕೊಂಡಿರೋನು ನನ್ನ ಹಾಗ್ ನೋಡ್ಕೊಳ್ಬೇಕು, ಹೀಗ್ ನೋಡ್ಕೊಳ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು ಹೋಗಿರ್ತಾಳೆ. ಅಲ್ಲಿ ಅತ್ತೆ ಅನ್ನೋರ್ನ ನನ್ನ ತಾಯಿ ತರ ನೋಡ್ಕೊಳ್ಬೇಕು ಅಂತ ಹೆಣ್ಣು ಹೋಗಿರ್ತಾಳೆ. ಅಲ್ಲಿ ಕೆಲವೊಂದು ಮನೇಲಿ ಅತ್ತೆ ದಿರೋ ಅಮ್ಮನಾಗಿರ್ತಾರೆ, ಬಂದಿರೋ ಸೊಸೆಗೆ ನನ್ ಮಗಳು ಇವಳು ಅನ್ನೋ ತರ ಇರ್ತಾರೆ. ಕೆಲವೊಂದ್ ಕಡೆ ನನ್ನ ಮಗನ್ನ ಇವಳು ಕಿತ್ಕೊಳಕ್ ಬಂದ್ಲು ಅನ್ನೋದು ಮನೋಭಾವನೆ ಬಂದ್ಬಿಡತ್ತೆ ಆ ತಾಯಿಗೆ. ಅವರು ಒಂದ್ ಹೆಣ್ಣು, ಆದ್ರೆ ಈ ಹೆಣ್ಣಿಂದು ಮನಸ್ಥಿತಿ ಅರ್ಥ ಮಾಡ್ಕೊಳಲ್ಲ, ಈ ಹೆಣ್ಣು ಅಮ್ಮ ಅಂತ ಒಪ್ಕೊಳ್ಳಲ್ಲ. ಈ ತರ ಅಲ್ಲಿ ಗಲಾಟೆ ಆಗಕ್ ಶುರು ಆಗುತ್ತೆ. ದಯವಿಟ್ಟು ಅದನ್ನ ಯಾರು ಮಾಡ್ಬೇಡಿ.
ಅಮ್ಮ ಇಲ್ಲಿ ಅಮ್ಮ ದೂರ ಇರ್ತಾರೆ, ಅಲ್ಲಿ ಹತ್ರ ಇರೋರ್ನೇ ಅಮ್ಮ ಅಂತ ತಿಳ್ಕೊಳ್ಳಿ. ಅವ್ರಿಗೂನು ಇರುತ್ತೆ, ನನ್ ಮಗನ ಕಿತ್ಕೊಳಕ್ ಬಂದ್ಲು ಅಂತ ಅನ್ಕೊಳ್ತಾರೆ. ಸ್ವಲ್ಪ ಟೈಮ್ ಕೊಡಿ, ಆ ಅತ್ತೆ ಅತ್ತೆ ಅನ್ಸ್ಕೊಂಡಿರೋ ಅಮ್ಮನ್ಗೂ ಸ್ವಲ್ಪ ಟೈಮ್ ಕೊಡಿ ನೀವು. ಆಮೇಲೆ ಆ ಬೆಳೀತಾ ಇರ್ಬೇಕಾದ್ರೆ ಮಕ್ಳಾಗತ್ತೆ, ಅವಳಿಗಂತ ಅವಳ್ದು ಲೈಫೇ ಇಲ್ದಂಗ ಆಗೋಗುತ್ತೆ. ಗಂಡ ಕಟ್ಕೊಂಡಿರೋನ್ ಒಳ್ಳೆಯವನಾದ್ರೆ ಅಂಬ್ಲಿನೋ ಗಂಜಿನೋ ಹಾಕಿ ತನ್ನ ಮನೇಲಿ ಇಟ್ಕೊಂಡ್ರೆ ಆ ಹೆಂಗ್ಸ್ಗೆ ಸ್ವರ್ಗ ಇನ್ನೊಂದಿಲ್ಲ. ನಾನು ಹೇಳ್ತೀನಲ್ಲ, ಆ ಹೆಂಗ್ಸ್ಗೆ ಸ್ವರ್ಗ ಇನ್ನೊಂದಿಲ್ಲ. ನೀನ್ ಎಲ್ಲೂ ಹೋಗ್ಬೇಡ, ನಾನ್ ನಿನ್ನ ಸಾಕ್ತೀನಿ, ನಾನ್ ನಿನ್ನ ನೋಡ್ಕೊಳ್ತಾ ಇಲ್ವಾ, ಮನೇಲಿ ಇರು ನೀನು ಅಂತ ಅಂದ್ರೆ ನಿಜವಾಗ್ಲೂ ಆ ಹೆಣ್ಣಿಗೆ ಸ್ವರ್ಗ. ಅವನೇನಾದ್ರೂ ಕುಡ್ತಾ ಜೂಜು, ಅವನು ಬೇರೆ ಇಲ್ದಿರೋದೆಲ್ಲ ಶೋಕಿಗಳು ಇತ್ತು ಅಂತ ಅಂದ್ರೆ ನಿಜವಾಗ್ಲೂ ಆ ಹೆಣ್ಣಿಂದು ಜೀವನನೇ ನರಕ ಆಗೋಗುತ್ತೆ. ಯಾಕಂದ್ರೆ ಇಲ್ಲಿ ತಾಯಿ ಮನೆಗೆ ಹೋದ್ರೆ ಅಲ್ಲಿ ಆ ಅಣ್ಣನ ಹೆಂಡ್ತಿನೋ ತಮ್ಮನ ಹೆಂಡ್ತಿನೋ ಇರ್ತಾಳೆ, ಅವಳು ಒಂದ್ ಹೆಣ್ಣು. ಅವಳು ಇವಳು ಹೋಗಿದ ತಕ್ಷಣ ಅವಳು ಒಂಥರ ನೋಡ್ಕೊಳಕ್ ಶುರು ಮಾಡ್ತಾಳೆ. ತಾಯಿ ಮನೇಲೂ ಅವಳಿಗೆ ನೆಮ್ಮದಿ ಇರಲ್ಲ, ಸಮಾಧಾನ ಇರಲ್ಲ, ನನ್ನೋರು ಅನ್ನೋ ಭಾವನೆ ಇಲ್ಲ ಅಲ್ಲಿ ತಾಯಿ ಮನೇಲಿ. ಇಲ್ಲಿ ಗಂಡನ ಮನೇಲಿ ಅತ್ತೆದು ನಾದ್ನಿದಿರ್ ಕಾಟ ಆಗತ್ತೆ. ಎಲ್ರು ಹೆಣ್ ಹೆಣ್ಣಿಗೆ ಎಣ್ಣೆ ಶತ್ರು ಅಂದಂಗೆ ಎಲ್ಲ ಕಡೆನೂ ಅವಳಿಗೆ ತೊಂದರೆ ಆಗ್ತಾ ಬರುತ್ತೆ. ಕೊನೆಗೆ ಮಕ್ಕಳಾಗತ್ತೆ. ಮಕ್ಕಳಾದಾಗ ಅವಳಿಗೇನಾಗತ್ತೆ, ಗಂಡ ಅನ್ಸ್ಕೊಂಡಿರೋನು ಸ್ವಲ್ಪ ಮಗು ಕಡೆ ಗಮನ ಕೊಡ್ಬೇಕು. ಹೆಂಡ್ತಿನೂ ದುಡಿತಾಳೆ, ನಾನು ಕೈ ಜೋಡಿಸ್ಬೇಕು ಅಂತ ಸ್ವಲ್ಪ ಆ ಮಗು ಕಡೆ ಗಮನ ಕೊಟ್ಟು, ಗಂಡ ಸ್ವಲ್ಪ ಕೆಲಸ, ಹೆಂಡ್ತಿ ಸ್ವಲ್ಪ ಕೆಲಸ. ಈಗಿನ ಕಾಲದಲ್ಲಿ ಎಲ್ರು ಮನೆ ಮಂದಿ ಎಲ್ಲ ದುಡಿದ್ರುನು ಜೀವನ ನಿ ನಿಭಾಯಿಸಕ್ ಕಷ್ಟ. ಯಾಕಂದ್ರೆ ಹಂಗಿದೆ ರೇಟು. ಒಂದು ಸಾವಿರ ರೂಪಾಯಿ ತಗೊಂಡೋದ್ರೆ ಇಷ್ಟು ತರಕಾರಿ ಬರಲ್ಲ. ಆ ಥರ ಇವಾಗ ಜೀವನ ಆಗೋಗಿದೆ. ಹೆಂಡ್ತಿ ದುಡಿದ್ರು ಲಕ್ಷಾಂತರ ರೂಪಾಯಿ ದುಡಿತಾಳೆ, ಗಂಡ ದುಡಿದ್ರುನು ಕೊನೆಗೆ ತಿಂಗಳು ಕೊನೆಗೆ ಅವ್ರ ಹತ್ರ ನೂರು ರೂಪಾಯಿ ಇರಲ್ಲ. ಬರೇ ಮನೆ ಲೋನು, ಕಾರ್ ಲೋನು, ಆ ಲೋನು ಈ ಲೋನು ಅಂತ ಪ್ರತಿಯೊಂದು ಲೋನ್ ಮಾಡ್ಕೊಂಬಿಟ್ಟಿರ್ತಾರೆ. ಹಾಗಾಗಿ ಏನಾಗುತ್ತೆ, ಅವ್ರಿಗೆ ಒಂದು ರೂಪಾಯಿನೂ ಲಾಸ್ಟಲ್ಲಿ ತಿಂಗಳು ಕೊನೆಗೆ ನೂರು ರೂಪಾಯಿನೂ ಉಳಿಯಲ್ಲ. ಇದು ನಂಗೆ ತುಂಬಾ ಜನ ಹೇಳಿರೋದ್ ಕತೆ ಇದು. ನಾವಿಷ್ಟು ದುಡಿತೀವಿ, ನಮ್ ಕೈಲಿ ನೂರು ರೂಪಾಯಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಣು ಕೆಲಸ ಮಾಡ್ತಾಳೆ ಮನೇಲಿ, ವರ್ಕ್ ಫ್ರಮ್ ಹೋಮ್ ಮಾಡ್ತಾಳೋ ಇಲ್ಲ ಹೊರ್ಗಡೆ ಹೋಗ್ತಾಳೋ, ಆ ಟೈಮಲ್ಲಿ ಗಂಡ ಆದೋರು ಒಂದ್ ಸ್ವಲ್ಪ ಹೆಂಡ್ತಿಗೆ ಕೈ ಜೋಡ್ಸಿದ್ರೆ, ಬೆಳಗ್ಗೆ ಎದ್ದು ಸ್ಕೂಲ್ಗೆ ರೆಡಿ ಮಾಡ್ಬೇಕು, ಎಲ್ಲಾ ಆಗಿ ಕೊನೆಗೆ ಅವಳಿಗೆ ಸಾಕಂದ್ರೆ ಸಾಕಾಗೋಗಿರತ್ತೆ. ರಾತ್ರಿ ಊಟ ಮಾಡೋಣ ಅಂದ್ರೆ ಒಂದೊಂದ್ಸರಿ ಅನ್ನ ಇರಲ್ಲ, ಒಬ್ರು ಜಾಸ್ತಿ ಊಟ ಮಾಡಿರ್ತಾರೆ, ಒಂದೊಂದ್ಸರಿ ಏನಾಗುತ್ತೆ ಅನ್ನ ಇಷ್ಟು ಉಳ್ದಿರತ್ತೆ, ಒಬ್ರೊಬ್ರು ಊಟ ಸರಿಯಾಗಿ ಮಾಡಿರಲ್ಲ, ಅನ್ನ ಇಷ್ಟು ಉಳ್ದಿರತ್ತೆ. ಅನ್ನ ಉಳ್ದಾಗ ಏನಾಗತ್ತೆ, ಅವಳು ಅಯ್ಯೋ ವೇಸ್ಟ್ ಆಗತ್ತೆ. ಯಾಕಂದ್ರೆ ಅವಳು ಕಷ್ಟ ಗೊತ್ತು, ಏನ್ ಅಡ್ಗೆ ಮಾಡೋದು ಕಷ್ಟ ಗೊತ್ತು, ತಂದಿರೋ ಕಷ್ಟನೂ ಅವಳು ಗೊತ್ತು. ಅವಳೇನ್ ಮಾಡ್ತಾಳೆ, ಉಳಿದಿದ್ದೆಲ್ಲ ತಾನ್ ತಿನ್ಕೊಂಡ್ ಬರ್ತಾಳೆ. ಅವಳ ಆರೋಗ್ಯ ಕೆಡ್ತಾ ಅಲ್ಲಿ ಎಲ್ಲ ತಿನ್ಬಿಟ್ಟು ಡಸ್ಟ್ಬಿನ್ ತರ ನಾವ್ ಕಸ ಹಾಕ್ತಿವಲ್ಲ, ಕಸ ಹಾಕದಷ್ಟು ತುಂಬುತ್ತೆ, ಹಂಗೆ ಅವಳು ಇದ್ದಿದ್ದೆಲ್ಲ ತಿನ್ಕೊಂಡ್ ಮಲಗ್ತಾಳೆ. ಅವಳ್ದ ಆರೋಗ್ಯ ಕೆಡುತ್ತೆ. ಅವಳ್ದು ಅವಳಿಗೆ ಅಂತ ಟೈಮ್ ಕೊಡಕ್ ಆಗ್ತಾ ಇಲ್ಲ ಅವಳಿಗೆ.
ಅವಳಿಗೆ ನಂದು ನಾನು ಆರೋಗ್ಯ ನೋಡ್ಕೊಳ್ಬೇಕು. ಬೆಳಗ್ಗೆ ವಾಕಿಂಗ್ ಹೋಗೋಣ ಅಂದ್ರೆ ಎಲ್ಲಿ ವಾಕಿಂಗ್ ಹೋಗಕ್ಕಾಗುತ್ತೆ? ಮಕ್ಳಿಗೆ ತಿಂಡಿ ಮಾಡು, ಮಕ್ಳಿಗೆ ಸ್ನಾನ ಮಾಡಿಸು, ಮಕ್ಳಿಗೆ ರೆಡಿ ಮಾಡು, ಇಷ್ಟು ಕೆಲಸ ಇರುತ್ತೆ. ಸಣ್ಣ ಮಕ್ಳಾಗ್ಲಿ ದೊಡ್ಡ ಮಕ್ಳಾಗ್ಲಿ ಅಡ್ಗೆ ಮನೇಲೆ ಕೆಲಸ ಆಗೋಗುತ್ತೆ ಅವಳಿಗೆ. ಅವಳು ಸಾಯೋವರೆಗೂ ಅಡ್ಗೆ ಮನೆಯಿಂದ ಮುಕ್ತಿ ಸಿಗಲ್ವೋ ಏನೋ. ಇವಾಗ ಕೊರೋನಾ ಬಂತು, ಕೊರೋನಾ ಬಂದಾಗ ಆಫೀಸ್ ರಜೆ ಬಂತು, ಸ್ಕೂಲ್ ರಜೆ ಬಂತು, ಎಲ್ರಿಗೂ ರಜೆ, ಮನೆಯಿಂದ ಆಚೆ ಹೋಗ್ಬಾರ್ದು ಅಂತ ಆಯ್ತು. ಆ ಹೆಣ್ಣು ಅನ್ಸ್ಕೊಂಡಿರೋಳಿಗೆ ಒಂದು ದಿವ್ಸ ಆದ್ರೂ ರಜೆ ಸಿಕ್ತಾ? ಕೊರೋನಾದಲ್ಲೇ ರಜೆ ಸಿಕ್ಕಿಲ್ಲ ಅಂದ್ರೆ ಇನ್ ಯಾವಾಗ ಅವಳಿಗೆ ರಜೆ ಸಿಗುತ್ತೆ ಅಲ್ವಾ? ಆಮೇಲೆ ಆಯ್ತು, ಅದು ಕೆಲಸ ಎಲ್ಲ ಆಯ್ತು. ಆಮೇಲೆ ಅವಳ್ದು ಆರೋಗ್ಯ ಕೆಡ್ತಾ ಇರುತ್ತೆ. ಒಂದೇನೋ ಕೆಮ್ಮು ಬಂತು, ನೆಗಡಿ ಬಂತು, ಗಂಡಸ್ರಿಗೆ ಬಂದಂಗೆ ಹೆಣ್ಣು ಮಕ್ ಮಕ್ ಚಿಕ್ಕ ಮಕ್ಳಿಗೆ ಮನೇಲಿರೋರ್ಗೆಲ್ರಿಗೂ ಬಂದಂಗೆ ಅವಳಿಗೆ ಬರುತ್ತಲ್ವಾ? ಅವಳಿಗೆ ಒಂದು ದಿನ ಆದ್ರೂ ರೆಸ್ಟ್ ತಗೊಳಕ್ಕೆ ಅವಕಾಶ ಆಗತ್ತಾ? ಆಯ್ತು, ನೀನ್ ಮಲ್ಕೋ ಇವತ್ತು, ಗಂಡ ಅನ್ನಿಸ್ಕೊಂಡಿರೋರಾಗ್ಲಿ ಮಕ್ಳು ಅನ್ನಿಸ್ಕೊಂಡಿರೋರಾಗ್ಲಿ ಒಂದು ದಿವ್ಸ ನೀನ್ ಮಲ್ಕೋ, ನಾವು ನಿನಗ್ ಸಹ ಹೆಲ್ಪ್ ಮಾಡ್ತೀವಿ, ಬಿಸಿನೀರ್ ಬೇಕಾ, ಒಂದ್ ಕಾಫಿ ಕುಡಿತೀಯಾ, ಇಲ್ಲ ನಿಮಗ್ ಬಂದಂಗ ಒಂದ್ ಅಡಿಗೆ, ಒಂದ್ ಅನ್ನ ಮಾಡ್ತಿರೋ, ಸಾರು ಮಾಡ್ತಿರೋ, ರಸಂ ಮಾಡ್ತೀರೋ, ಅವಳು ತಟ್ಟೆಯಲ್ಲಿ ನಿಮಗ್ ಕೊಡ್ತಾಳಲ್ವ ತಟ್ಟೆಯಲ್ಲಿ ಊಟ ಹಾಕಿ, ಆ ತರ ಯಾರಾದ್ರೂ ಒಬ್ರು ಒಂದು ದಿವ್ಸ ಮಾಡಿದ್ದೀರಾ ಅವಳಿಗೆ? ಹಾ, ಅವಳೇ ಹುಷಾ, ಅವಳೇ ಕೆಮ್ಮಿದ್ರು ನೆಗಡಿ ಆದ್ರು, ಮತ್ತೆ ಪೀರಿಯಡ್ಸ್ ಈ ನಲ್ವತ್ತು ನಲ್ವತ್ತೈದು ವರ್ಷದಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಬ್ಲೀಡಿಂಗ್ ಒಬ್ರೊಬ್ರಿಗೆ ನಿಲ್ಲೋದೇ ಇಲ್ಲ. ಆ ಟೈಮಲ್ಲೂ ಅವಳಿಗೆ ರೆಸ್ಟ್ ಇರಲ್ಲ, ಎದ್ದು ಅವಳೇ ಮಾಡ್ಬೇಕು, ಅವಳದೇನು ಮೈ ನೋವಿದ್ರು ಎದ್ದು ಮಾಡ್ಬೇಕು, ವಿಧಿ ಇಲ್ಲ. ಆಮೇಲೆ ಮಕ್ಕಳೆಲ್ಲ ಒಂದು ಹಂತವಾಗಿ ದೊಡ್ಡೋರಾಗ್ತಾರೆ. ದೊಡ್ಡೋರಾದಾಗ ಆ ಮಕ್ಕಳಿಂದ ಒಂದು ಮಾತು ಕೇಳ್ಬೇಕು. ನಾನು ಹೇಳಿದ್ನಲ್ಲ ಫಸ್ಟೇ, ಗಂಡ ಅನ್ಸ್ಕೊಂಡಿರೋನು ಒಳ್ಳೆಯವನಾಗಿ ಮನೆ ಜವಾಬ್ದಾರಿ ಎಲ್ಲ ತಾನು ನೋಡ್ಕೊಂಡು ಎಲ್ಲ ಮಾಡ್ತಿದ್ರೆ ಆ ಹೆಂಗಸು ಬರೀ ಅಡ್ಗೆ ಮನೆದಷ್ಟೇ ಕೆಲಸ ಆಗುತ್ತೆ, ಅಡ್ಗೆ ಮನೆ ಮನೆ ಜವಾಬ್ದಾರಿ ಆಗುತ್ತೆ. ಗಂಡ ಅನ್ಸ್ಕೊಂಡಿರೋನ್ ಸರಿ ಇಲ್ಲ ಅಂತ ಅಂದ್ರೆ ತಾನೇ ದುಡಿಬೇಕು, ಮಕ್ಕಳನ್ನ ಸಾಕ್ಬೇಕು. ಆಮೇಲೆ ಏನಾಗುತ್ತೆ, ಅಕಸ್ಮಾತ್ ಗಂಡ ಸರಿ ಇಲ್ಲ ಬಿಟ್ಟು ಹೋದ, ಹಾ ಬಿಟ್ಟೋದ್ನೋ ಸತ್ತೋದ್ನೋ, ಆವಾಗ್ಲೂ ಅಪವಾದ ಬರೋದು ಹೆಣ್ಮೇಲೆ. ಅಯ್ಯೋ ಇವಳು ಕಾಲ್ ಗುಣ ನನ್ ಮಗನ್ ತಿನ್ಕೊಂಡ್ಬಿಟ್ಲು ಅಂತ ಆ ಗಂಡನ ಅಮ್ಮ ಹೇಳ್ತಾರೆ. ಇವಳ ಪರಿಸ್ಥಿತಿ ಏನಾಯ್ತು, ಚಿಕ್ಕ ಚಿಕ್ಕ ಮಕ್ಳು ಕಟ್ಕೊಂಡಿದ್ದಾಳೆ, ನನ್ ಮಗ ಸತ್ತೋದ, ಇವಳ ಮುಂದೆ ಜೀವನ ಹೆಂಗೆ ಅಂತ ಆ ಹೆಣ್ಣು ಅರ್ಥ ಮಾಡ್ಕೊಳ್ಳಿಲ್ಲ. ಹೇಳೋದು ಇವಳ ಕಾಲ್ ಗುಣ ಸರಿ ಇಲ್ಲ, ನನ್ ಗಂಡ ನನ್ ಮಗ ಸತ್ತೋದ ಅಂತ ಅಪವಾದ ಈ ಹೆಣ್ಮೇಲೆ ಬಂತು. ಒಂದ್ ಹೆಣ್ಣಿಗೆ ಎಣ್ಣೆ ಶತ್ರು ಅಂದಂಗೆ. ಆಮೇಲೆ ಅಕಸ್ಮಾತ್ ಅವನೆಲ್ಲೋ ಬಿಟ್ಟು ಹೊರಟೋದ, ಅವಾಗ ಅಪವಾದ ಇವಳು ಸರಿ ಇಲ್ಲ ಅದಕ್ಕೆ ಅವಳು ಬಿಟ್ಟೋದ. ಸಮಾಜ ಹೇಳೋದೇ ಹಂಗೆ. ಗಂಡ ಏನಾದ್ರೂ ಈ ಗಂಡಸು ಎಲ್ಲಾದ್ರೂ ಹೊರಟೋದ, ಯಾವಳ ಜೊತೆಲ್ಲೋ ಹೋದ, ಅವನಿಗೆ ಸಂಸಾರ ಬೇಡ ಅನ್ಸಿ ಎಲ್ಲೋ ಸನ್ಯಾಸಿಯಾಗಿ ಹೊರಟೋದ ಅಂದ್ರೆ ಹೇಳೋದೇನೆ ಈ ಹೆಣ್ಮೇಲೆ, ಓ ಇವಳು ಸರಿ ಇರ್ಲಿಲ್ಲ ಅದಕ್ಕೆ ಗಂಡ ಬಿಟ್ಟೋದ. ಹ ಎಷ್ಟು ಅಪವಾದ ಹೊರಿಸ್ತಾರೆ ಹೆಣ್ಮೇಲೆ. ಆಮೇಲೆ ಆಯ್ತು, ಅದೆಲ್ಲ ಆಯ್ತು. ಮದ್ವೆ ಮದ್ವೆ ಮಾಡೋ ಟೈಮ್ ಆದ್ಮೇಲೆ ನನ್ನ ಮಕ್ಕಳಿಂದ ಆದ್ರೂ ನಾನು ಸುಖವಾಗಿರ್ತೀನಿ. ಈ ಕಡೆ ಗಂಡ ಸರಿ ಇಲ್ಲ, ಅಪ್ಪ ಅಮ್ಮ ಮನೆಗೆ ಹೋದ್ರೆ ಅಲ್ಲಿ ಇಲ್ಲ, ನೀನು ಮದ್ವೆ ಮಾಡ್ಕೊಟ್ಮೇಲೆ ನೀನ್ ಸಾಯ್ತೀಯೋ ಬದುಕ್ತೀಯೋ ನೀನ್ ಅಲ್ಲಿ ಇರ್ಬೇಕಮ್ಮ ಅಂತ ಹೇಳ್ಬಿಟ್ಟಿರ್ತಾರೆ ಅಪ್ಪ ಅಮ್ಮ.
ಅಲ್ಲಿ ಅಣ್ಣ ಹೆಂಡ್ತಿ ತಮ್ಮನ ಹೆಂಡ್ತಿ ಕಾಟ ತವ್ರ ಮನೆಗೆ ಹೋದ್ರೆ. ಇಲ್ಲಿ ಆಯ್ತು, ಗಂಡನ ಮನೆಯ ಮಕ್ಕಳೆಲ್ಲ ಮದ್ವೆ ಆಯ್ತು, ನಾನು ಇನ್ನು ಸುಖವಾಗಿದ್ದೀನಿ, ಗಂಡ ಇರ್ಲಿ ಗಂಡ ಇಲ್ಲದೆ ಇರ್ಲಿ ನಾನು ಇನ್ನು ಸುಖವಾಗಿದ್ದೀನಿ, ನಂದು ಸ್ವಲ್ಪ ಜವಾಬ್ದಾರಿ ಮುಗೀತು ಅಂತ ಒಂದು ಐವತ್ತೈದು ಅರವತ್ತು ವರ್ಷದಲ್ಲಿ ಮುಗಿಸ್ಕೊಂಡು ನನ್ ಸ್ವಲ್ಪ ನನ್ನ ಆರೋಗ್ಯ ನೋಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಈ ಮಕ್ಳ ಕಾಟ. ಮಗ ಇದ್ರೆ ಮಗ ಮದ್ವೆ ಮಾಡ್ಕೊಂಡ್ ಬರ್ತಾನೆ, ಸೊಸೆದ್ ಕಾಟ. ಹಾ ಮದ್ವೆ ಮಾಡ್ಕೊಂಡ್ ಬಂದಿದ್ ಕೂಡ್ಲೆ ಹೆಂಡ್ತಿದಿರ್ ಪಾಲಾಗ್ತಾರೆ ಗಂಡ್ಮಕ್ಳು. ನಾನು ತುಂಬಾ ಜನ ನನ್ನ ಫ್ರೆಂಡ್ಗಳದ್ದೇ ಸ್ಟೋರಿ ನೋಡಿದ್ದೀನಿ ನಾನು. ಏನು ಅಂತ ಅಂದ್ರೆ ಮದ್ವೆ ಮಾಡ್ಕೊಂಡ್ ಬಂದಾಗಿಂದ ನನ್ನ ಫ್ರೆಂಡನ್ನ ಅವ್ನು ಮಾತಾಡಿಸ್ತಾ ಇಲ್ಲ. ಒಬ್ಬನೇ ಮಗ, ಗಂಡ ಇಲ್ಲ, ಮಾತಾಡಿಸ್ತಿಲ್ಲ. ಅವಳು ಇದು ಹಪ್ಳ ಸಂಡಿಗೆ ಮಾಡಿ ಮಾರ್ತಾ ಇದ್ದಾಳೆ, ಮಾಡಿ ಜೀವನ ಮಾಡ್ತಾ ಇದ್ದಾಳೆ. ಜೀವನಕ್ಕೇನು ತೊಂದರೆ ಇಲ್ಲ ಅವಳಿಗೆ, ಸ್ವಂತ ಮನೆದೇ ಜೀವನಕ್ಕೆ ಅವಳು ಮಾಡ್ಕೊಳ್ತಾಳೆ. ಮಗ ಅದನ್ನು ಒಂದು.
ಮೇಲಿಟ್ಕೊಂಡು, ಮೇಲಿದ್ದೆ ಟೆರೆಸ್ ಮೇಲೆ ಮೇಲಿಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸೆಲ್ಫಿ ಸ್ಟಿಕ್ಕೇ ಮುರಿದೋಯ್ತು. ಇವಾಗ ಇದಕ್ಕೊಂದು ದುಡ್ಡು ಹಾಕಬೇಕು. ಹೊಟ್ಟೆ ಎಲ್ಲ ಉರಿತಿದೆ. ತುಂಬ ಚೆನ್ನಾಗಿತ್ತು ಇದು ನನಗೆ, ಮುರಿದೇ ಹೋಯ್ತು. ಅರ್ಧ ವೀಡಿಯೋ ಆಯಿತು, ಅರ್ಧ ಕೈಯಲ್ಲೇ ಇಟ್ಕೊಂಡು ಮಾಡ್ತೀನಿ. ತುಂಬ ಬೇಜಾರಾಗ್ತಿದೆ ನನಗೆ. ಆಯ್ತು, ಇವಾಗ ಕತೆ ಕಂಟಿನ್ಯೂ ಮಾಡ್ತೀನಿ ನಾನು. ನನ್ನ ಫ್ರೆಂಡನ್ನು ಅವನು ಇವಾಗ ಮಾತಾಡಿಸ್ತಾನೆ ಇಲ್ಲ. ಅವಳು ದಿನಾ ನನಗೆ ಫೋನ್ ಮಾಡಿ ತುಂಬ ಬೇಜಾರು ಮಾಡ್ಕೊತಾ ಇದ್ದಾಳೆ. ನೋಡು ಈ ಥರ ಆಯಿತು, ಹಿಂಗೆ ನಾನು ಎಷ್ಟು ಕಷ್ಟಪಟ್ಟು ಸಾಕ್ತೆ, ಗಂಡ ಕುಡಿದು ಕುಡಿದು ಸತ್ತೋದ, ಇವಾಗ ಒಬ್ಬ ಮಗ ನನ್ನ ನೋಡ್ಕೊಳ್ತಾನೆ ಅಂದರೆ ಅವನು ಈಗ ಮಾಡ್ದ ನೋಡೆ ಅಂತೇಳ್ಬಿಟ್ಟು ಫೋನ್ ಮಾಡ್ತಾಳೆ. ಎಷ್ಟು ಬೇಜಾರಾಗುತ್ತೆ ಅಂದರೆ, ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ. ಮಕ್ಕಳಾಗಲಿ ಗಂಡ ಆಗಲಿ ಯಾರೂ ಆ ಥರ ಮಾಡಬೇಡಿ. ಆಮೇಲೆ ಮಕ್ಕಳದಾಯಿತು. ಮಕ್ಕಳದಾದಮೇಲೆ ಕೊನೆಗೆ ಆ ಹೆಂಗ್ಸ್ಗೆ ಸಾಯೋ ಗಂಡ ಇರಲಿ ಗಂಡ ಇಲ್ಲದೆ ಇರಲಿ, ಏನಾದರೂ ಗೊಟಕ್ಕಂತ ಏನೂ ಕಾಯಿಲೆ ಬರದೆ ನರಳದೆ ಸತ್ತರೆ ಒಳ್ಳೆಯದು. ಯಾಕಂದರೆ ನರಳಿದ್ರೆ ಒಂದು ಲೋಟ ಬಿಸಿನೀರು ಕೊಡೋರು ಯಾರೂ ಇರಲ್ಲ, ಒಳ್ಳೆಯದು. ಅಕಸ್ಮಾತ್ ಇಲ್ಲ ಆ ಹೆಂಗ್ಸ್ ಏನಾದರೂ ನರಳ್ತಾ ಇತ್ತು ಅಂದರೂ ಅದ್ರ ಮನಸ್ಸಲ್ಲಿ ಕೊರಗ್ತಿರೋದೇ ಅದೇ ಅನಿಸುತ್ತೆ. ಅಯ್ಯೋ ನಾನು ಹಿಂಗೆ ಮಲ್ ನರಳ್ತಾ ಇದ್ದೀನಿ, ಯಾಕೆ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದೀನಿ, ನನ್ನ ಯಾರು ನೋಡ್ಕೊತಾ ಇಲ್ಲ, ನಾನು ಯಾರಿಗೂ ನೋಡ್ಕೊಳಕ್ಕಾಗ್ತಾ ಇಲ್ಲ, ಒಂದು ಅಡುಗೆ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಸೇವೆ ಮಾಡ್ತಾ ಇದ್ದಾರಲ್ಲ, ಅವಳ ಸೇವೆ ಯಾರೂ ಮಾಡಲ್ಲ, ಆದರೆ ಆ ಮನ್ಸಿಗೆ ಬರೋದು ನನ್ನ ಸೇವೆ ಎಲ್ಲರೂ ಮಾಡ್ತಾ ಇದ್ದಾರಲ್ಲ, ಯಾಕಪ್ಪ ನನಗೆ ಈ ಜೀವನ ಅನ್ನೋ ಥರ ಆ ಹೆಂಗ್ಸ್ಗೆ ಅನಿಸುತ್ತೆ. ಹಾಗಾಗಿ ನಿಜ ಹೇಳ್ತೀನಿ, ಯಾರೇ ಆಗಲಿ ಒಂದು ಹೆಣ್ಣಿಗೆ ಒಳ್ಳೆ ಬೆಲೆ ಕೊಡಿ, ಮರ್ಯಾದೆ ಕೊಡಿ. ಐವತ್ತು ವರ್ಷ ಆದಮೇಲೆ ನಿಜವಾಗ್ಲೂ ಏನೂ ಬೇಡ, ಅವ್ರಿಗೊಂದಿಷ್ಟು ಊಟ, ಒಂದು ಬಿ ಪಿ ಶುಗರ್ದು ಮಾತ್ರೆ ಅದನ್ನು ತೊಗೊಂಡ್ರಾ ಅಂತ ದಯವಿಟ್ಟು ಮಕ್ಕಳಾದವರು ಗಂಡ ಆದವರು ಕೇಳಿ, ನೀನು ಮಾತ್ರೆ ತೊಗೊಂಡ ಇವತ್ತು, ನೀನೇನು ತಿಂದೆ ಅಂತ ಅದನ್ನು ಕೇಳಿ. ಯಾಕಂದರೆ ಒಂದು ಹೆಣ್ಣಿನ ಗೌರವದಿಂದ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ನಿಜವಾಗ್ಲೂ ತುಂಬ ತುಂಬ ಕತೆಗಳು ಕೇಳ್ತೀವಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಕತೆ ಹೇಳ್ತಾರೆ, ಈ ಥರ ಆಯಿತು, ಆ ಥರ ಆಯಿತು. ನಾನು ಇವಾಗ ಯಾವುದೂ ಬೇಡ, ಯಾರ ಕತೆನೂ ಹೇಳೋದು ಬೇಡ. ಎಲ್ರಿಗೂ ಅರ್ಥ ಆಗಲಿ ಇದು, ಗಂಡು ಮಕ್ಳಿಗೂ ಅರ್ಥ ಆಗಲಿ, ಹೆಣ್ಣು ಮಕ್ಳಿಗೂ ಅರ್ಥ ಆಗಲಿ. ಹೆಣ್ಣಿಗೆ ಹೆಣ್ಣೇ ಶತ್ರು ಅಂದಂಗೆ ಮದುವೆ ಆಗ್ಬಿಟ್ಟು ಹೋಗಿರೋ ಸೊಸೆದಿರೋ ಆ ಮನೇಲಿರೋ ಅಮ್ಮನ್ನ, ಅತ್ತೆನ ಅಮ್ಮನ ಥರ ನೋಡ್ಕೊಳ್ಳಿ. ನೀವು ಅಲ್ಲ ಅತ್ತೆದಿರೋ ಮಗಳ, ಅವಳು ಸೊಸೆನ ಮಗಳ ಥರ ನೋಡ್ಕೊಳ್ಳಿ. ಅವಾಗ ಯಾವುದೂ ಬರಲ್ಲ. ಅವಳನ್ನೂ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿರ್ತೀರ, ಬೇರೆಯವ್ರ ಮನೆಯಿಂದ ಬಂದಿರ್ತಾಳೆ, ನೀವು ಒಂದು ಸೊಸೆಯಾಗಿ ಬಂದಿರ್ತೀರ ಅನ್ನೋದು ದಯವಿಟ್ಟು ಮರಿಬೇಡಿ. ಗಂಡ ಆದೋನು ನಾನು ಹೇಳೋದು, ದಯವಿಟ್ಟು ನೀವು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಆ ಹೆಣ್ಣಿಗಂತ ಒಂದು ಐದು ನಿಮಿಷ ನಿಮ್ಮ ಟೈಮ್ ಕೊಡಿ, ಒಂದು ಅರ್ಧ ಗಂಟೆ ನೀವು ಅವಳಿಗೆ ಟೈಮ್ ಕೊಡಿ. ನೀನು ಊಟ ಮಾಡ್ದ, ನೀನು ತಿಂಡಿ ತಿಂದ, ಆ ಜೀವ ಇನ್ನೇನೂ ಬಯಸಲ್ಲ. ಏನಂದರೆ ಏನೂ ಬಯಸಲ್ಲ ಆ ಜೀವ. ಸಾಯಂಕಾಲ ಗಂಡ ಬರಬೇಕಾದ್ರೆ ರೆಡಿಯಾಗಿರ್ತಾಳೆ, ಒಂದು ಚೆನ್ನಾಗಿ ರೆಡಿಯಾಗಿರ್ತಾಳೆ. ಆದರೆ ಗಂಡ ಬಂದವನು ನನಗೆ ಆಫೀಸ್ ಕೆಲಸ ಹಂಗಾಯ್ತು, ನನಗೆ ಹಿಂಗಾಯ್ತು, ನನಗೆ ಆ ಟೆನ್ಷನು, ನನಗೆ ಈ ಟೆನ್ಷನು ಅಂತಾಳೆ. ನೀನು ಇವತ್ತು ಚೆನ್ನಾಗಿ ರೆಡಿಯಾಗಿದೆಯಾ, ಏನಕ್ಕೆ ಇವತ್ತು ಹಿಂಗೆ ರೆಡಿಯಾಗಿದೆಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದ್ರೆ ಆ ಹೆಣ್ಣಿಗೆ ಅದಕ್ಕಿಂತ ಸ್ವರ್ಗ ಇನ್ನೊಂದಿಲ್ಲ. ಸ್ವಲ್ಪ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಹೆಣ್ಣಿಗೆ ಬೆಲೆ ಕೊಡಿ. ಇನ್ನು ಹೇಳಕ್ಕೋಯ್ತು ಅಂದರೆ ತುಂಬ ಆಗುತ್ತೆ, ಇಷ್ಟರಲ್ಲೇ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನಂದು ಸೆಲ್ಫಿ ಸ್ಟಿಕ್ ಕಿತ್ತೋಯ್ತು, ಏನು ಮಾಡೋದೋ ಗೊತ್ತಿಲ್ಲ. ಇನ್ನು ನಾನು ತುಂಬ ವೀಡಿಯೋಗಳು ಮಾಡಬೇಕು. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.